ಈ ಇತ್ತೀಚಿನ ದಿನಗಳಲ್ಲಿ ಒಬ್ರು ಜ್ಯೋತಿಷಿ ಒಬ್ರು ಜ್ಯೋತಿಷಿ ಹೇಳಿದ್ರು ಸರ್, ಅದೆಲ್ಲ ಒಂದ್ ಕಡೆ.
ಹ್ಮ್ ಸರ್, ನಾನು ಅದೆಲ್ಲ ಹೇಳ್ಕೊಟ್ಟು ಹೇಳ್ಸ್ದಂಗೆ ಮಕ್ಕಳು ಮನೇಲಿ ಸಾಕ್ಲಿ ಅಂತ ಮಕ್ಳು ಹುಟ್ಟೋದು.
ಹೌದು,
ಮನೆಗೆ ಹೋಗ್ಬೇಡ ಅಂತ ಯಾರು ಹೇಳೋದು?
ಇದು ಒಂದೊಂದ್ ತರ ಕೇಳಿ.
ಅವ ಅವೇ ನನ್ನ ಫ್ರೆಂಡನ್ನೇ ಜ್ಯೋತಿಷ್ ಹೇಳಕ್ ಹೋದರು, ಆಗ ಏನ್ ಮಾಡಿದ್ನೋ ಗೊತ್ತಿಲ್ಲ ಅವನು.
ಹ್ಮ್
ಸರ್, ಎಣ್ಣೆ ಹೊಡಿಬೇಕಂದ್ರೆ ಸೌತೆಕಾಯಿ ಇಲ್ಲ ಈರುಳ್ಳಿ ಇರುತ್ತೆ, ಇಲ್ವಾ ಉಪ್ಪಿನಕಾಯಿ ಇರುತ್ತೆ, ಇಲ್ಲ ಇಲ್ಲಾಂದ್ರೆ ಕಬಾಬ್ ಇರುತ್ತೆ.
ಹೌದು. ಈ ಇತ್ತೀಚಿನ ದಿನಗಳಲ್ಲಿ ಒಬ್ರು ಜ್ಯೋತಿಷಿ ಒಬ್ರು ಜ್ಯೋತಿಷಿ ಹೇಳಿದ್ರು ಸರ್, ಅದೆಲ್ಲ ಒಂದ್ ಕಡೆ.
ಹ್ಮ್ ಸರ್, ನಾನು ಅದೆಲ್ಲ ಹೇಳ್ಕೊಟ್ಟು ಹೇಳ್ಸ್ದಂಗಿತ್ತು ಸರ್. ಏನ್ ಹೇಳಿ ಇತ್ತು, ಹೇಳ್ಕೊಟ್ಟು ಹಿಂಗೆ ಹೇಳಪ್ಪ ನಂಗಿತ್ತು.
ಅದು ಹೇಳ್ಕೊಟ್ಟು ಹೇಳಿಸ್ದಂಗೆ ಅದು ಬಿಗ್ ಬಾಸ್ ಕಡೆಯಿಂದನೇ.
ಅದು ಎಲ್ಲಾರ ಮನೆ
ಅಲ್ಲಿ ನನಗೆ ಇನ್ನೊಂದು ಅಬ್ಸರ್ವ್ ಮಾಡಿದ್ದೇನಪ್ಪಾ ಅಂದ್ರೆ, ಒಬ್ಬ ಪ್ರತಾಪ್ ಇದ್ದಾನಲ್ಲ ಸರ್,
ಸರ್. ಒಬ್ಬ ಜ್ಯೋತಿಷ್ಯನಂದ್ರೆ ನಾನು ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ. ನಾನು ಹನ್ನೆರಡು ವರ್ಷ ಆರ್ಯವರ್ಧನ್ ಏನ್ ಹೇಳ್ಯಾರ ಅಂತ ಒಂದು ಲೀಸ್ಟ್ ಸಿಗುತ್ತೆ ಪಬ್ಲಿಕ್ಕಿಗೆ, ಇದನ್ನ ಹೇಳ್ಯಾರ ಇದನ್ನ ಹೇಳ್ಯಾರ ಅಂತ.
ಖಂಡಿತ ಎಲ್ಲದೂ ಡಾಕ್ಯುಮೆಂಟ್ ಇರುತ್ತೆ, ವಿಡಿಯೋ ಡಾಕ್ಯುಮೆಂಟ್ ಇರುತ್ತೆ.
ಸರ್, ಬರೀ ಬಟ್ಟೆ ಹಾಕಿ ಬಂದ್ಬಿಟ್ರೆ ಜ್ಯೋತಿಷ್ಯರಲ್ಲ, ಇಲ್ವಾ ಬರೀ ಪರಿಹಾರ ಹೇಳ್ಕೊಂಡ್ಬಿಟ್ರೆ ಜ್ಯೋತಿಷ್ಯರಲ್ಲ ಸರ್.
ಹ್ಮ್
ಜ್ಯೋತಿಷ್ಯ ಅಂದ್ರೆ ಪ್ರಪಂಚದ ಜ್ಞಾನ ನಿನ್ಗೆ ಅರ್ಥ ಆಗುತ್ತೆ, ಪ್ರಪಂಚದ ಗಾಳಿ ಬೆಳಕು ಅರ್ಥ ಆಗುತ್ತೆ, ಪ್ರಪಂಚದ ಮನಸ್ಸುಗಳು ಅರ್ಥ ಆಗುತ್ತೆ. ಅದನ್ನ ಪ್ರೆಡಿಕ್ಷನ್ ಮಾಡಬೇಕು. ಇವಾಗ ನಾನೊಬ್ಬ ಅಸ್ಟ್ರಾಲಜರ್ ಆಗಿ ಬಿಗ್ ಬಾಸ್ ಮನೆಗೆ ಹೋದೆ, ಬಿಗ್ ಬಾಸ್ ಇಂದ ಬಂದು ಅಸ್ಟ್ರಾಲಜರ್ ನಾನು ಪ್ರೆಡಿಕ್ಷನ್ ಮಾಡಿದೆ. ನನಗೇನು ಬೇಜಾರಿಲ್ಲ ಸರ್. ಒಂದು ಹೇಳ್ತೀನಿ ಕೇಳಿ, ಈ ಪ್ರಪಂಚದಲ್ಲಿ ನಾನು ಯಾವ ಕೆಲಸಕ್ಕೂ ಸಂಕೋಚ ಪಡಲ್ಲ.
ಹ್ಮ್
ಯಾವುದೇ ಕೆಲಸ ಸಿಕ್ಕರೂ ಅದು ಗೌರವದಿಂದ ಮಾಡ್ತೀನಿ.
ಅಂದ್ರೆ ಈಗ ನಾನು ಯಾವ ಜ್ಯೋತಿಷಿಯವ್ರ ಬಗ್ಗೆ ಹೇಳಕ್ ಹೋದ್ರೆ, ಅವರು ಹೋಗಿ ಅದು ಹೇಳಿದ್ಮೇಲೆ ಎಲ್ಲೋ ಒಂದು ಕೆಲವು ಮನಸ್ಥಿತಿಗಳನ್ನ ಕುಗ್ಸೋ ಕೆಲಸ ಏನಾದ್ರು ಮಾಡಿದ್ರ?
ಹ್ಮ್ ಸರ್, ಅದು
ಯಾಕಂದ್ರೆ ಪ್ರತಾಪು ಬಹಳ ಖಿನ್ನತೆಗೊಳಗಾಗಿದ್ದು ಸುಮಾರು ಸುದ್ದಿಗಳಲ್ಲಿ ನಾನು ನೋಡಿದಾಗ, ಆ ಜ್ಯೋತಿಷಿಯವರು ಬಂದು ಆ ಹುಡುಗನ್ಗೆ ಮನೆಯವರಿಂದ ದೂರ ಇರು, ನೀನು ಉದ್ಧಾರ ಆಗ್ತೀಯ, ಅವ್ರು ಉದ್ಧಾರ ಆಗ್ತಾರೆ, ಜೊತೆಲಿದ್ರೆ
ಸರ್ ಯಾರು ಸರ್ ಇದನ್ನೆಲ್ಲ ಹೇಳ್ಬೇಕು ಅಂತ ಹೇಳಿದ್ರು? ಮನೆಯವ್ರ ಜೊತೆ ಮಕ್ಕಳು ಮನೇಲಿ ಸಾಕ್ಲಿ ಅಂತ ಮಕ್ಳು ಹುಟ್ಟೋದು.
ನಂಗೆ ಇವತ್ತಿಗೂ ಅರ್ಥ ಆಗ್ಲಿಲ್ಲ ಅದು. ಹೌದು,
ಮನೆಗೆ ಹೋಗ್ಬೇಡ ಅಂತ ಯಾರು ಹೇಳೋದು?
ಸೊ ಅದು ಅವರು ಹೇಳಿದ ರೀತಿ ಹೆಂಗಿತ್ತು ಅಂದ್ರೆ, ಹತ್ರ ಇದ್ದು ಏಸ್ಗೆ ಆಗ್ತೀಯೋ, ದೂರ ಇದ್ದು ಅಮೃತ ಆಗ್ತೀಯೋ ಅನ್ನೋ ತರ ಕೇಳಿದ್ರು.
ನಾನು ಆ ವಿಡಿಯೋ ನೋಡಿಲ್ಲ. ಹ್ಮ್ ಅವ ಅವೇ ನನ್ನ ಫ್ರೆಂಡನ್ನೇ ಜ್ಯೋತಿಷ್ ಹೇಳಕ್ ಹೋದರು, ಆಗ ಏನ್ ಮಾಡಿದ್ನೋ ಗೊತ್ತಿಲ್ಲ ಅವನು.
ಹ್ಮ್ ಅಂದ್ರೆ ಈ ತರ ಜ್ಯೋತಿಷಿ ಹೇಳಿರೋದು ಹೆಂಗಾಗಿದೆ ಅಂತಂದ್ರೆ, ಅದು ಬಹಳ ಕ್ಯೂರಿಯಾಸಿಟಿ ಹುಟ್ಟಿಸ್ತದೆ, ಎಲ್ಲೋ ಮನಸ್ಸನ್ನ ಕೂಗ್ಸಿ.
ಓಕೆ ಓಕೆ,
ಯಾಕಂದ್ರೆ ಪ್ರತಾಪ್ ಒಳ್ಳೆ ಹೆಸರು ಮಾಡ್ತಾ ಇದ್ರು. ಆ ಮಾತು ಹೇಳದ ಮೇಲೆ ಆ ಹುಡುಗನ್ಗೆ ಎಲ್ಲೋ ಹೆಲ್ತ್ ಅಪ್ಸೆಟ್ ಆಯ್ತು ಮೊನ್ನೆ.
ಒಳ್ಳೇದಾಗ್ಲಿ,
ಅದರಿಂದ ಏನಾದ್ರು ಅವ್ನು ಬಂದು ಮೊನ್ನೆ ನೆನ್ನೆ ಹೇಳಿಕೆ ಕೊಡ್ತಾರೆ. ಹೇಳಿಕೆ ಕೊಟ್ಟಿದ್ದು ಹೆಂಗಿತ್ತು ಅಂದ್ರೆ, ನಾನು ಊಟ ಬಿಟ್ಬಿಟ್ಟಿದ್ದೆ ಒಂದೆರಡು ದಿನದಿಂದ, ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ, ಸ್ವಲ್ಪ ಅಸಿಡಿಟಿ ಆಗಿತ್ತು, ಅದರಿಂದ ವಾಮಿಟ್ ಮತ್ತೆ ಲೂಸ್ ಮೋಷನ್ ಆಯ್ತು, ಅದರಿಂದ ನಾನು ಆಸ್ಪತ್ರೆಗೆ ಹೋಗಿದ್ದೆ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನೋ ಥರ ಹೇಳಿದ್ರು
ಒಳ್ಳೇದಾಗ್ಲಿ ತಳಿ.
ಅಷ್ಟೇ. ಅದಕ್ಕೇನು ಉತ್ತರ ಇಲ್ಲ.
ನನಗೆ ನಾನು ಪರ್ಸ್ನಲ್ ಯಾರಿಗೂ ಉತ್ತರ ಕೊಡಲ್ಲ, ನಂಗೆ ಅದು ಗೊತ್ತಿಲ್ಲ, ನಾನು ಅಷ್ಟು ದೊಡ್ಡವನಲ್ಲ
ಅಂದ್ರೆ ಇದು ಹೇಳ್ಕೊಟ್ಟಂಗೆ ಮಾಡಿದ್ರು, ಅದೊಂದು ಕಾನ್ಸೆಪ್ಟ್ ಆಗಿತ್ತು ಅಷ್ಟೇ ಅಷ್ಟೇ.
ಅಷ್ಟೇ.
ಕಾನ್ಸೆಪ್ಟ್ ಬಿಟ್ರೆ ಅದರಲ್ಲಿ ನಿಜವಾದ ಭವಿಷ್ಯ ಆಗ್ಲಿ ಇನ್ನೊಂದಾಗ್ಲಿ ಏನು ಅಳಕ ಕಾಣಿಸ್ಲಿಲ್ಲ, ಅದನ್ನ ಕಾಣಿಸಿಲ್ಲ
ಹ್ಮ್ ಹಿಂಗೆಲ್ಲ ಏನಿಲ್ಲ, ನಂಗೆ ಕಾಣಿಸಿಲ್ಲ, ನಂಗೆ ಕಾಣಿಸಿಲ್ಲ ಸರ್. ನಾನು ಒಂದು ಮಾತಾಡೋದು ಕೇಳಿ, ನನಗೆ ಇವತ್ತು ಗೌರವಧನ ಕೊಟ್ಟರೆ ನಾನು ಬಿಗ್ ಬಾಸ್ ಅಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡ್ಕೊಡ್ತೀನಿ ಬೇಕಾದ್ರೆ.
ಖಂಡಿತ.
ನನ್ನನ್ನ ನಡೆಸ್ಕೋಬೇಕಾದ್ರೆ ಮುಂಚೆ ಅಗ್ರಿಮೆಂಟಲ್ಲಿ ನಾವು ಹೇಳ್ಬಿಡ್ತೀವಿ, ನಮ್ಗೆ ಹಿಂಗೆ ನಡೆಸ್ಕೊಂಡಂಗಿದ್ರೆ ಮಾತ್ರ ಬರ್ತೀವಿ ಅಂತ. ಮುಂಚೆ ಗೊತ್ತಿಲ್ಲದೆ ಹೋಗ್ಬಿಟ್ಟು ಇವಾಗ ಇಂತಿಂತ ತಪ್ಪಿದೆ ಇವನ್ನೆಲ್ಲ ಸ್ಥಿತಿಗೆ ಬರ್ತೀವಿ ಅಂತ ಹೇಳ್ತೀವಿ. ಏನ್ ಹೇಳಿ ಸರ್, ಎಣ್ಣೆ ಹೊಡಿಬೇಕಂದ್ರೆ ಸೌತೆಕಾಯಿ ಇಲ್ಲ ಈರುಳ್ಳಿ ಇರುತ್ತೆ, ಇಲ್ವಾ ಉಪ್ಪಿನಕಾಯಿ ಇರುತ್ತೆ, ಇಲ್ಲ ಇಲ್ಲಾಂದ್ರೆ ಕಬಾಬ್ ಇರುತ್ತೆ.
ಹೌದು,
ಏನು ಇಲ್ದಲೆ ಕುಡಿಯೋದ್ರೆ ಯಾರು ಕುಡಿಯಕ್ಕಲ್ಲ. ಏನ್ ಹೇಳಿ ಹಂಗ ಆ ಥರ ಅಲ್ಲ. ನಮಗೆ ನನ್ನ ಇವೇ ತಪ್ಪಿದೆ ಇವನ್ನೆಲ್ಲ ನೀವು ಸರಿ ಮಾಡ್ಕೊಂಡಿದ್ರೆ ನಾನು ಬಂದು ಏನೋ ಮಾಡ್ಕೊಡ್ತೀನಿ, ಇಲ್ಲ ನಿಮ್ಮ ಪಾಂಡಿ ನಡೆಸ್ಕೊ ಹೋಗಿ ಅಂತ.
ಅಷ್ಟೇ. ಅಂದ್ರೆ ಮತ್ತೆ ಏನಾದ್ರು ಹೇಳಿಕೆ ಕೊಟ್ರೆ ನಿಮ್ಮ ಅಭಿಪ್ರಾಯಗಳಿಗೆ ಓಕೆ ಅಂದ್ರೆ ನಿಮ್ಮ ಕಂಡೀಷನ್ಗಳಿಗೆ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಯಾವುದೇ ಕಾರಣಕ್ಕೆ ಅವ್ರು ಕರೆದ್ರು ಅಂತ ನಾನು ಹೋಗಲ್ಲ.
ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಹ್ಮ್, ಹಾಗಾಗಿ ಆ ಥರ ಎಲ್ಲ ಹೋಗಲ್ಲ.
ಓಕೆ, ಅಷ್ಟೇ.
ಹಾಗಾಗಿ ಅಂದ್ರೆ ವಾರಗಟ್ಲೆಲ್ಲ ಹೋಗಲ್ಲ, ಇನ್ನ ಗೆಸ್ಟಾಗಿ ಹೆಲ್ಪ್ ಮಾಡ್ಕೊಟ್ಬಿಟ್ಟು ಬರ್ತೀನಿ.
ಗೆಸ್ಟ್ ಆಗಿ ಗೆಸ್ಟ್ ಅಷ್ಟೇ.
ವಾರಗಟ್ಲೆ ನಮ್ಗೇನು ಹೋಗೋಣ,
ಅದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತೀನಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟು
ಹ್ಮ್ ಅಷ್ಟೇ. ವಾರಗಟ್ಲೆ ನಾನು ಹೋಗಿ ಏನ್ ಮಾಡ್ಲಿ?